ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳ್ರಿ ಅಣ್ಣ.
ನಿಮ್ದು Ashok Leyland Dosth ಕಳ್ಸ್ಕೊಡಿದಲ್ಲ, ವೈಟ್ ಕಲರ್ ಗಾಡಿ.
ಹಾಂ ಅಣ್ಣ.
ಎಷ್ಟು ಮಾಡಲ್ಲ ಗಾಡಿ ಇದು?
2017 ಮಾಡಲ್ ಐತಿ.
2017?
ಹಾಂ ಅಣ್ಣ.
Owner?
Third owner.
Third owner ಇದ್ದೀರಾ?
ಹಾಂ.
ಇನ್ಸೂರೆನ್ಸ್ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ.
ಇದು ಗಾಡಿ ಮೇಲೆ ಲೋನ್ ಆಯ್ತಾ?
ಲೋನ್ ಇಲ್ಲ ಸರ್, ಏನು.
ಲೋನ್ ಏನಿಲ್ಲ?
ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
1,36,000 ಓಡಿದೆ.
1,36,000 ಓಡಿದೆಯಾ?
ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಕಂಡೀಷನ್.
ಟೈರ್ಗಳನ್ನು?
ಎರಡು ಹೊಸ ಇದಾವೆ, ಎರಡು 30-40% ಇದೆ.
ಯಾವುದು ದೋಸ್ತಲ್ಲಿದೆ, LS plus?
LS ಅದ ರೀ.
Dosth LS?
ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಕಂಡೀಷನ್ ಚೆನ್ನಾಗಿದೆ.
ಎಷ್ಟು ರನ್ ಆಗಿದೆ ಅಂದರೆ ಗಾಡಿದು?
Third owner.
ಮೂರು ಓನರ್. ರನ್ನಿಂಗು ಗಾಡಿ?
1,36,000.
1,36,000 ಓಡಿದೆಯಾ?
ಹಾಂ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಬಾಗಲಕೋಟೆ ಜಿಲ್ಲೆ, ಬೀಳಗಿ ತಾಲೂಕು, ಗಲಗಲಿ.
ಗಲಗಲಿ ಅಂತ?
ಹಾಂ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಎಲ್ಲ ಹಾಕ್ಸಿದ್ದೀರಾ?
ಎಂಪ್ಲಿಫೈರ್ ಇಲ್ಲ ಸರ್, ಟೇಪ್ ಸಿಸ್ಟಮ್ ಐತಿ.
ಇದು ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಏನಿಲ್ಲ ಸರ್, ಎಲ್ಲ ಕ್ಲಿಯರ್ ಇದೆ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ನಾವು 5,10,000 ಹೇಳ್ತೀವಿ.
5 ಲಕ್ಷದ?
10,000.
5,10,000 ಹೇಳ್ತಿದ್ದೀರಾ?
ಹಾಂ.
ಮಾಡಲ್ ಎಷ್ಟಿದು?
17.
17 ಮಾಡಲು. ಓನರು?
Third owner.
Third owner ಆಗಿದೆ. ಓಕೆ, ಲೊಕೇಶನ್ ಎಲ್ಲಿ ಹೇಳ್ತೀರಿ ಗಾಡಿ ಇರೋದು?
ಗಲಗಲಿ, ಬಾಗಲಕೋಟೆ ಜಿಲ್ಲಾ, ಬೀಳಗಿ ತಾಲೂಕು, ಗಲಗಲಿ ಊರು.
ಎಷ್ಟು ಹೇಳಿದ್ರೆ? 5 ಲಕ್ಷ ಎಷ್ಟು?
5,10,000.
5,10,000. ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು?
ಹಾಂ. ಏನಾದ್ರು ನೆಗೋಷಿಯಬಲ್ ಮಾಡೋಣ ಸರ್. ನಿಮ್ಮ ಚಾನಲ್ನಿಂದ ನಾಲ್ಕು ಗಾಡಿ ಸೇಲ್ ಮಾಡಿದ್ದೀನಿ ಈಗ. ಆಲ್ರೆಡಿ.
ಆ ಗಾಡಿ ಸೇಲ್ ಆಯ್ತಾ?
ಹಾಂ.
ಈಗ ಇದು ಕಳ್ಸ್ಕೊಟ್ಟಿದ್ದೀರಾ?
ಹಾಂ. ಇನ್ನೂ ಒಂದು ಉಳ್ದೈತಿ.
ಇದು ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು?
ಹಾಂ.
ಇದು ಎಷ್ಟಕ್ಕೆ ಮಾಡ್ಕೊಡ್ತೀರಾ ಫೈನಲು?
ಏನು ಮಾಡಿಕೊಡೋಣ ಬಂದರೆ ಏನು.
ಹೇಳ್ಬಿಡಿ ಮಾತು, ಫೈನಲ್ ಎಷ್ಟು ಕೊಡ್ತೀರಾ ಅಂತ.
ಫೈನಲ್ ನೋಡೋಣ, ಒಂದು 20,000 ಕಡಿಮೆ ಮಾಡಿ ಕೊಡೋಣ.
ಒಂದು 20,000 ಕಮ್ಮಿ ಮಾಡ್ತೀರಾ, 4.90 ಕೊಡ್ತೀರಾ?
ಹಾಂ ಸರ್.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ.
ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ.